ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my channel Vibes of amudhasandeep. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಸುಲಭವಾಗಿ ಲಕ್ಷ್ಮಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ ಬನ್ನಿ. ಫಸ್ಟು ನೀವು ಲಕ್ಷ್ಮಿ ಸ್ಯಾರಿ ಸೆಲೆಕ್ಷನ್ ಮಾಡಬೇಕಾದ್ರೆ ಯಾವಾಗಲೂ ಈ ಥರ ಡಬಲ್ ಕಲರ್ ಇರೋದನ್ನೇ ಚೂಸ್ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಹೇಗೆ ಪ್ಲೀಟ್ಸ್ ಮಾಡ್ತಿದ್ದೀನೋ ನೀವು ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಫೋರ್ ಫೋರ್ ಇಂಚಸ್ ಗ್ಯಾಪ್ ಕೊಟ್ಟಿದ್ದೀನಿ, ನೀವು ಅದೇ ಥರ ಫೋರ್ ಇಂಚ್ ಗ್ಯಾಪ್ ಕೊಟ್ಕೊಂಡು ಇದೇ ಥರ ಪ್ಲೀಟ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂದರೆ ವಿಡಿಯೋ ನೋಡಿ ಸಹ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗೋ ಥರ ಹೇಳಿದ್ದೀನಿ, ಬರೀ ವಿಡಿಯೋ ನೋಡ್ಕೊಂಡು ಹೋದರೆ ಅರ್ಥ ಆಗಲ್ಲ. ಅದಕ್ಕೆ ಈ ವಿಡಿಯೋಗೆ ಯಾವುದೇ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಆ್ಯಡ್ ಮಾಡಿಲ್ಲ ನಾನು, ಕ್ಲೀನಾಗಿ ಅರ್ಥ ಆಗಲ್ಲ ಅಂತ. ನಾವು ಫಸ್ಟು ಲಕ್ಷ್ಮಿಗೆ ಕಳಶ ರೆಡಿ ಮಾಡೋದ್ ಬದಲು ಪ್ಲೀಟ್ಸ್ನ ರೆಡಿ ಮಾಡ್ಕೊಂಬಿಟ್ರೆ ತುಂಬ ಈಸಿಯಾಗಿ ಆಗುತ್ತೆ, ಬೇಗನೂ ಮುಗ್ದೋಗ್ಬಿಡುತ್ತೆ. ಸೇಫ್ಟಿ ಪಿನ್ ತೊಗೊಳ್ಳಿ, ಒಂದು ಫೈವ್ ಬಂಚಸ್ ಅಷ್ಟು ತೊಗೊಳ್ಳಿ, ಸೈಡಲ್ಲಿ ಇಟ್ಕೊಂಡಿರಿ. ಮಧ್ಯದಲ್ಲಿ ಒಡ್ಡಾಡೋಕ್ಕಾಗಲ್ಲ, ಏನಕ್ಕೆ ಅಂತ ಅಂದರೆ ಪ್ಲೀಟ್ಸ್ ಆ ಕಡೆ ಈ ಕಡೆ ಆದರೆ ತುಂಬ ತೊಂದರೆ ಆಗ್ಬಿಡುತ್ತೆ, ಇಲ್ಲ ಫಸ್ಟಿಂದ ಮಾಡಬೇಕಾಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಒಂದು ಬಿಗ್ ಸೈಜ್ ಸೇಫ್ಟಿ ಪಿನ್ ತೊಗೊಂಡು ಒನ್ ಒನ್ ಪ್ಲೀಟ್ಸ್ನೇ ರೆಡಿ ಮಾಡಿಕೊಂಡು ಸೇಫ್ಟಿ ಪಿನ್ ಒಳಗಡೆ ಹಾಕ್ಕೊಂಡು ಬನ್ನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಯಾರಿ ಬಾರ್ಡರ್ಗೆ ಹಾಕ್ತಿಲ್ಲ, ಸ್ಯಾರಿ ಬಾರ್ಡರ್ ಎಂಡಿಂಗಿಗೆ ಹಾಕ್ತಾಯಿದ್ದೀನಿ. ಯಾಕೆ ಆ ಥರ ಹಾಕ್ಬೇಕಂತಂದರೆ ಕಾಸ್ಟ್ಲಿ ಸೀರೆ ಆದರೆ ಜರಿ ಇದ್ದರೆ ಅದು ಜರಿ ಹಾಳಾಗುತ್ತೆ, ಒಂದೇ ಸಲಗ ಸೀರೆ ಹಾಳಾಗೋಗುತ್ತೆ. ಜಾಸ್ತಿ ದುಡ್ಡು ಕೊಟ್ಟು ತಗೊಂಡಿರ್ತೀರ, ಹಾಗೆ ಲಕ್ಷ್ಮಿನೂ ಚೆನ್ನಾಗಿ ಕಾಣಬೇಕು, ಸ್ಯಾರಿನೂ ಸೇಫ್ಟಿ ಆಗಿರಬೇಕು. ಸ್ವಲ್ಪ ಜೋಪಾನವಾಗಿ ಪಿನ್ ಹಾಕ್ಕೊಳ್ಳಿ. ಹಾಕ್ ಅದೇ ಥರ ಹಾಕ್ಕೊಂಡಾದ್ಮೇಲೆ ಮಧ್ಯದಲ್ಲೂ ಸೇಮ್ ಹಾಗೇ ಒಂದು ಸೇಫ್ಟಿ ಪಿನ್ ತೊಗೊಂಡು ಒಂದೊಂದೇ ಪ್ಲೀಟ್ಸ್ನ ಹಾಕ್ಕೊಂಡು ಬನ್ನಿ, ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ಉಡಿಸ್ಬೇಕಾದ್ರೆ ಮೆಸಿ ಮೆಸಿ ಅನಿಸಲ್ಲ. ಇದೇ ಥರ ಮಧ್ಯಕ್ಕೂ ಹಾಕೊಂಬನ್ನಿ. ಮತ್ತು ಲಾಸ್ಟಲ್ಲೂ ಹಾಗೇನೇ ಆ ಬಾರ್ಡರ್ನ ಕ್ಲೀನ್ ಮಾಡಿಕೊಂಡು ಸೇಮ್ ಹಾಗೇ ಬಾರ್ಡರ್ ಪಕ್ಕಕ್ಕೇನೆ ಪಿನ್ ಹಾಕಿ ಬಾರ್ಡರ್ಗೆ ಹಾಕಕ್ಕೆ ಹೋಗಬೇಡಿ, ಸೀರೆ ಹಾಳಾಗಿಬಿಡುತ್ತೆ. ಮೂರು ಕಡೆಯೂ ಅದೇ ಥರ ಪಿನ್ ಹಾಕಿ, ಅದೇ ಥರ ಪಿನ್ ಹಾಕಿದ ಮೇಲೆ ಅದೊಂದು ಸ್ವಲ್ಪ ನೆರಿಗೆನ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅದನ್ನು ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ಳಿ ಕ್ಲೀನಾಗಿ ಶೇಪಿಗೆ ಬರೋ ಥರ. ಏನಕ್ಕೆ ಒಂದೊಂದು ಸೀರೆ ಬಾರ್ಡರ್ ದಪ್ಪ ಇರುತ್ತೆ, ಒಂದೊಂದು ಸಾಫ್ಟ್ ಇದ್ದರೆ ಬಂದುಬಿಡುತ್ತೆ, ಒಂದೊಂದು ದಪ್ಪ ಇದ್ದರೆ ನಾವು ಚೆನ್ನಾಗಿ ಅದನ್ನು ಕೈಯಲ್ಲೇ ಕ್ಲೀನಾಗಿ ಐರನ್ ಥರ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಳ್ಬೇಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಕೈಯಲ್ಲೇ ಹಿಂಗೆ ಒತ್ತಿ ಹಿಂಗೆ ಚೆನ್ನಾಗಿ ಉಜ್ಜಿ ಅದು ಕುತ್ಕೊಳ್ಳೋ ತನಕ ಐರನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಟೈಮಲ್ಲಿ ಏನಾದರೂ ನಿಮ್ಗೆ ಈಸಿ ಆಗುತ್ತೆ ಅಂತ ಐರನ್ ಮಾಡ್ಕೊಂಬಿಟ್ರೆ ಅದು ಲಾಸ್ಟಲ್ಲಿ ಲಕ್ಷ್ಮಿಗೆ ನೆರಿಗೆನ ಬಿಡಿಸ್ಬೇಕಾದ್ರೆ ಬಿಡ್ಸೋಕ್ಕಾಗಲ್ಲ, ಅದು ಹಂಗೆ ಸ್ಟಿಫಾಗಿ ಕುತ್ಕೊಂಡ್ಬಿಡುತ್ತೆ. ಮತ್ತು ಇಲ್ಲಿ ಸೆರಗತ್ರ ಪ್ಲೀಟ್ಸ್ ಮಾಡಬೇಕಾದ್ರೂ ಒಂದು ಸಿಕ್ಸ್ ಟು ಸೆವೆನ್ ಪ್ಲೀಟ್ಸ್ ಮಾಡ್ಕೊಳ್ಳಿ, ತುಂಬ ಚಿಕ್ಕ ಚಿಕ್ಕ ಮಾಡೋಕ್ಕೆ ಹೋಗಬೇಡಿ. ಸೆಂಟರ್ ಪ್ಲೀಟ್ಸ್ಗೂ ಪಲ್ಲುಗೂ ಎರಡೂವರೆ ಮೀಟ್ರ್ ಗ್ಯಾಪ್ ಕೊಡಿ. ಈ ಗ್ಯಾಪ್ ಮುಂದೆ ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಈಸಿ ಆಗುತ್ತೆ. ತುಂಬ ಪ್ಲೀಟ್ಸ್ ಬರಲ್ಲ ಅಂತ ಕಡಿಮೆ ಗ್ಯಾಪ್ ಕೊಡಬೇಡಿ. ನಾನು ವೀಡಿಯೋ ಮಾಡೋ ಬ್ಯುಸಿಲಿ ಆ್ಯಕ್ಚುಲಿ ನೋಡ್ಕೊಂಡಿರಲಿಲ್ಲ, ಸ್ವಲ್ಪ ಗ್ಯಾಪ್ ಕಮ್ಮಿ ಆಯಿತು ನಂದು. ಡ್ರೇಪ್ ಮಾಡೋದಕ್ಕೆ ಪಲ್ಲು ಕಮ್ಮಿ ಬಂತು, ಮತ್ತು ಫಿನಿಶಿಂಗು ಬರಲ್ಲ. ಮತ್ತು ಎಕ್ಸ್ಟ್ರಾ ಎರಡು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ತೊಗೊಂಡು ಇಟ್ಕೊಳ್ಳಿ. ಕಲರ್ ಒಂದೇ ಆದರೂ ಓಕೆ, ಇಲ್ಲಾಂದರೆ ಪರವಾಗಿಲ್ಲ. ಇದೇನು ಹೊರಗಡೆ ಕಾಣೋದಿಲ್ಲ, ಒಳಗಡೆ ಹಾಕ್ತೀವಿ. ಇದು ನಾನು ಹೇಗೆ ವೀಡಿಯೋದಲ್ಲಿ ಫೋಲ್ಡ್ ಮಾಡ್ತಿದ್ದೀನೋ ಅದೇ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಒಂದು ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಕಡೆಯಿಂದ ಒಂದು ಮೊಳದಷ್ಟು ಗ್ಯಾಪ್ ಕೊಡಿ. ಮತ್ತು ಪಿನ್ ಹಾಕ್ಕೊಳ್ಳಿ, ಎರಡನ್ನೂ ಸೇರಿಸಿ ಎರಡನ್ನೂ ಇದೇ ಥರ ಮಾಡಿಕೊಂಡು ಇಟ್ಕೊಳ್ಳಿ. ನಾನು ಇವಾಗ ತೋರಿಸ್ತೀನಿ ನೋಡಿ, ಇದೇ ಥರ ಮಾಡ್ಕೊಂಡು ಇಟ್ಕೊಳ್ಳಿ ಸೈಡಲ್ಲಿ. ಮತ್ತು ನಾನು ಇದನ್ನು ಬಿಂದಿಗೆಗೆ ಎರಡು ಕಡ್ಡಿ ಕಟ್ಟಿ ಅದನ್ನು ಕೈಯಿನ ಟ್ಯಾಗ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹೊಲ್ಕೊಂಡಿದ್ದೀನಿ. ನೀವು ಅದೇ ಥರ ಹೊಲ್ಕೊಂಡು ಕಟ್ಕೊಳ್ಳಿ ಎರಡು ಕಡ್ಡಿನ. ಹಿಂದೆ ಇರೋದು ಸ್ವಲ್ಪ ಉದ್ದ ಇರಲಿ, ಮುಂದೆ ಇರೋದು ಸ್ವಲ್ಪ ಚಿಕ್ಕ ಇರಲಿ. ಇಟ್ಕೊಂಡು ಇಲ್ಲಿ ನಾನು ಬ್ಲೌಸ್ ಪೀಸ್ ಹೇಗೆ ಅರೇಂಜ್ ಮಾಡ್ತಿದ್ದೀನಿ ನೋಡಿ, ಫೋಲ್ಡ್ ಮಾಡಿದ್ದು ನೋಡಿ. ಫೋಲ್ಡ್ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡಿದ್ದೀನಿ, ಬಾರ್ಡ್ರು ಮುಂದೆ ಬರೋ ಥರ ಮಾಡಿದ್ದೀನಿ. ಹಾಗೆ ಮಾಡ್ಕೊಳ್ಳಿ. ಮತ್ತು ಇದನ್ನು ಮಾಡಬೇಕಾದ್ರೆ ಯಾರನ್ನಾದ್ರು ಸ್ವಲ್ಪ ಹೆಲ್ಪಿಗೆ ಕರ್ಕೊಂಡು ಕೆಳಗಡೆಯಿಂದ ಬ್ಲೌಸ್ ಪೀಸ್ನ ಬಿಗ್ಗಿಯಾಗಿ ಎಳ್ಕೊಂಡು ಅಲ್ಲಿ ಪುಷ್ ಮಾಡಿ ಆ ಕಡೆಯಿಂದ ಒಂದು ಪಿನ್ ಹಾಕಿ, ಎರಡು ಸೈಡು ಅದೇ ಥರ ಪಿನ್ ಹಾಕಿ ಸ್ವಲ್ಪ ಸ್ಟಿಫಾಗಿ ಚೆನ್ನಾಗಿ ಕಾಣಿಸೋ ಥರ ಮಾಡ್ಕೊಳ್ಳಿ. ಮತ್ತು ಎರಡು ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡೋದು ಹೇಳ್ಕೊಟ್ಟಿದ್ನಲ್ಲ, ಇಲ್ಲಿ ಹಾಕಿ. ಈ ನಾನು ಯಾವ ಥರ ಹಾಕ್ತಿದ್ದೀನೋ ಅದೇ ಥರ ನೀವು ಹಾಕಿ. ఎందుಕೆಂದರೆ ಚೆಸ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಿಗೆ. ಇದೇ ಥರ ಹಾಕಿ ಪಿನ್ನ ಏನು ಹಾಕೋದು ಬೇಡ. ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಪುಷ್ ಮಾಡಿ, ಒಳಗಡೆಯಿಂದ ಪುಷ್ ಮಾಡಿ ಸ್ವಲ್ಪ ಮೇಲ್ಗಡೆ ಎತ್ತಿ ಅದನ್ನು, ಅದು ಕ್ಲೀನಾಗಿ ಕಾಣಿಸ್ಬೇಕು. ಅಲ್ಲೇನಾದ್ರು ಕೆಳಗಡೆ ಲೂಸ್ ಆದರೆ ಇದು ಈ ಭಾಗ ಚೆನ್ನಾಗಿ ಬರಲ್ಲ, ಹೇಳ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಬಿಗ್ಗಿಯಾಗಿ ಪಿನ್ ಹಾಕ್ಕೊಂಡು ಆಮೇಲೆ ಇದನ್ನು ಹಾಕ್ಕೊಳ್ಳಿ. ಮತ್ತು ಆ ಕಡೆ ಈ ಕಡೆ ಈ ಥರ ಪಿನ್ ಹಾಕಿ ಬ್ಲೌಸು ಟೈಟಾಗಿ ಎಳ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡಿಕೊಂಡು ಸೈಡಿಗೆ ಇಟ್ಕೊಂಬಿಡಿ. ನೆಕ್ಸ್ಟು ಒಂದು ಪಾತ್ರೆ ತೊಗೊಂಡು, ಪಾತ್ರೆ ಒಂದು ಸ್ವಲ್ಪ ಒಂದು ನೈನ್ ಇಂಚ್ ಆಗಿರಲಿ, ಪಾತ್ರೆ ತೊಗೊಂಡು ಅದಕ್ಕೆ ಅಕ್ಕಿ ತುಂಬಿ, ಪಾತ್ರೆಗೆ ಮುಕ್ಕಾಲು ಭಾಗ ಬರೋ ಥರ ಅಕ್ಕಿ ತುಂಬಿ. ಮತ್ತು ನಾನು ಇವಾಗ ಹೇಗೆ ಕಟ್ತಾ ಇದ್ದೀನೋ ಬಾರ್ಡ್ರು ಮೇಲ್ಗಡೆ ಬಾರ್ಡ್ರು ಚಿಕ್ಕ ಇರುತ್ತಲ್ಲ, ಅದನ್ನು ಈ ಥರ ಮಾಡಿ ನೆರಿಗೆನ ಬಿಟ್ಕೊಂಡು ಆಮೇಲೆ ಕಟ್ಟಿ, ಮುಂಚೆನೇ ಕಟ್ಟೋಕ್ಕೆ ಹೋಗಬೇಡಿ. ಮತ್ತು ಈ ಕಡೆಯಿಂದ ಸ್ಟಾರ್ಟಿಂಗ್ ಫೋರ್ ಪ್ಲೀಟ್ಸ್ ಆ ಕಡೆ ಹಾಕಿ ನಾನು ಹೇಗೆ ಹಾಕಿದೋ ಹಾಗೆ. ಮತ್ತು ಅದಕ್ಕೆ ನೆರಿಗೆನ ಒಂದು ನೆರಿಗೆನೋ ಎರಡು ನೆರಿಗೆನೋ ತೊಗೊಂಡು ಸುತ್ತಿ ಅದನ್ನು ಕಾಲಿಗೆ. ನಾನು ಹೇಗೆ ಫೋಲ್ಡ್ ಮಾಡ್ತಿದ್ದೀನಿ ನೋಡಿ, ಅದೇ ಥರ ನೀವು ಫೋಲ್ಡ್ ಮಾಡಿ ಒಂದು ಪಿನ್ ಹಾಕಿ. ಮತ್ತು ಈ ಕ ಲೆಗ್ಗಿಗೂ ಅಷ್ಟೇ ಅದೇ ಥರ ಫೋಲ್ಡ್ ಮಾಡಿ ಒಂದು ಪಿನ್ ಹಾಕಿ. ನಾನು ಲೆಗ್ನ ಯಾವುದೇ ಥರ ದಾರದಲ್ಲಿ ಕಟ್ಟಿಲ್ಲ. ನಾನು ಏನು ಬೆಡ್ಶೀಟ್ ಮೇಲ್ಗಡೆ ಹಾಸಿದ್ದೀನೋ ಆ ಬೆಡ್ಶೀಟಿಗೂ ಈ ಲೆಗ್ಗೂ ಸೈಡಲ್ಲಿ ಒಂದು ಪಿನ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಹಿಂದೆ.
ಫಸ್ಟು ಕೂಸೋಕ್ಕಿಂತ ಮುಂಚೆನೇ ಒಂದು ಪಿನ್ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಈ ಥರ ಹಾಕ್ಕೊಳ್ಳಿ. ಆಮೇಲೆ ಇದೇನು ಇದು ಉಡ್ಸಿದ್ದೀನಲ್ಲ ಮೇಲ್ಗಡೆ ಭಾಗ, ಇದು ಚಿಕ್ಕ ಬಾರ್ಡ್ರು ತಾನೇ, ದೊಡ್ಡ ಬಾರ್ಡ್ರು ಇರೋದನ್ನು ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಏನಿಲ್ಲ, ಸಿಂಗಲ್ ನಾನು ಟ್ವಿಸ್ಟ್ ಮಾಡ್ತೀನಿ ನೋಡಿ, ಆ ಥರ ಟ್ವಿಸ್ಟ್ ಮಾಡಿ ಅದಕ್ಕಿಂತ ಸ್ವಲ್ಪ ಉದ್ದ ಬರುತ್ತೆ ಇದು. ಟ್ವಿಸ್ಟ್ ಮಾಡಿ ಈ ಥರ ಹಾಕ್ಕೊಳ್ಳಿ. ನಂದು ಸ್ವಲ್ಪ ತುಂಬ ಉದ್ದ ಆಯಿತು, ನೀವೊಂದು ಸ್ವಲ್ಪ ಒಳಗಡೆ ತಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ಏನಾಗಲ್ಲ. ಕಾಲು ಲೆಗ್ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಹಾಕಿ, ಅದು ಒಳಗಡೆ ಇರೋದು ಕಾಲು ಲೆಗ್ಗಿಂದ ಸ್ವಲ್ಪ ಮೇಲಿರಲಿ, ಎಷ್ಟಕ್ಕೆ ಮೊಣ್ಕಾಲು ಇರುತ್ತೋ ಅಷ್ಟಿರಲಿ. ಇದೊಂದು ಸ್ವಲ್ಪ ಕಾಲು ಎಷ್ಟಿರುತ್ತೋ ಲೆಂತು ಅಷ್ಟಕ್ಕೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಆ ಕಡೆ ಈ ಕಡೆ ಫೋರ್ ಪ್ಲೀಟ್ಸ್ ಬಿಟ್ಟು ಕಾಲಿಗೆ ಟ್ಯಾಗ್ ಮಾಡ್ಕೊಳ್ಳಿ ಸ್ಯಾರಿನ ಬಾರ್ಡ್ರನ್ನ ಅಂತ ಅಂದ್ಕೊಂಡಿದ್ನಲ್ಲ, ಅದನ್ನ ಆ ಕಡೆ ಈ ಕಡೆ ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕೊಂಡಾದಮೇಲೆ ಇದನ್ನು ಕಟ್ಕೊಳ್ಳಿ. ಇದನ್ನು ಕಟ್ಟಬೇಕಾದ್ರೆ ಯಾರನ್ನಾದ್ರೂ ಎಲ್ಪಿಗೆ ತೊಗೊಂಡು ಕಟ್ಟಿ. ಮತ್ತು ಇದನ್ನು ಕಟ್ಟಬೇಕಾದ್ರೆ ಫುಲ್ಲು ಏನು ಪಿನ್ಸ್ ಇರುತ್ತೆ ಅದನ್ನು ರಿಮೂವ್ ಮಾಡಿ, ಎರಡು ಪಿನ್ನು ರಿಮೂವ್ ಮಾಡಿ, ಮಧ್ಯದ್ದು ರಿಮೂವ್ ಮಾಡಿ. ಇಲ್ಲಿ ಹೇಗೆ ಹೇಳಿದ್ದೀನೋ ನೀವು ಅದೇ ಥರ ಮಾಡಿ. ನೀವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀರಿ ನೋಡಿ. ಫಸ್ಟೇ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಳ್ಳಿ, ಫಸ್ಟೇ ಟ್ಯಾಗ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟೇ ದಾರನ ಬಿಗಿಯಾಗಿ ಕಟ್ಟಿದರೆ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಇವಾಗ ಆ ಕಡೆ ಕಾಲನ್ನ ಈ ಕಡೆ ಕಾಲನ್ನ ಏನು ಸೈಡಿಗೆ ಹಾಕಿದ್ನೋ ಅದೇ ಥರ ನೀವು ಸೈಡಿಗೆ ಹಾಕ್ಬಿಟ್ಟು ಆಮೇಲೆ ಅರೇಂಜ್ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ರದ್ದು ಎಲ್ಪ್ ತೊಗೊಂಡು ಕಟ್ಟಿ, ತುಂಬ ಈಸಿಯಾಗಿ ಕಟ್ಬೋದು. ನಾನಿವಾಗ ಕಟ್ಟುತ್ತಾ ಇದ್ದೀನಿ ನೋಡಿ, ನೀವು ಹಾಗೆ ಮಾಡಿ. ಮತ್ತು ಈ ಕಟ್ಟಾದಮೇಲೆ ಇದನ್ನೇನಿರುತ್ತೋ ತ್ರೀ ಪ್ಲೀಟ್ಸ್ ಇದನ್ನ ಬಿಟ್ಬಿಟ್ಟು ಆ ಕಡೆ ಪಿನ್ ಹಾಕಿ, ಮತ್ತು ಕಾಲು ಮೇಲ್ಗಡೆ ಹಾಕಿ, ಕಾಲು ಮೇಲ್ಗಡೆ ಹಾಕಿ ಮೇಲ್ಗಡೆ ಪೋರ್ಷನ್ಗೆ ಮುಕ್ಕಾಲು ಭಾಗ ಅಕ್ಕಿ ತುಂಬಿದ್ರಲ್ಲ ಅದಕ್ಕೆ ಫುಲ್ ಅಕ್ಕಿ ತುಂಬಿಟ್ಟು ಮೇಲ್ ಪೋರ್ಷನ್ನ ಕೈ ಕಾಲನ್ನ ಏನು ಪೋರ್ಷನ್ ಮಾಡಿದ್ರಲ್ಲ ಅದನ್ನ ಇಡಿ. ನೋಡಿ, ನಾನು ಪಿನ್ ಹಾಕ್ತಿದ್ದೀನಿ, ಆ ಥರ ಪಿನ್ ಹಾಕಿ, ಅಂದರೆ ಅದು ಜರುಗಲ್ಲ, ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಮತ್ತು ಈ ಕಾಲು ಅಷ್ಟೇನೆ, ಏನು ಒಳಗಡೆ ಹಾಸಿಂದ ತಗೊಂಡು ಅದಕ್ಕೆ ನೋಡಿ ಅಲ್ಲಿ ಒಂದು ಪಿನ್ ಹಾಕಿ. ಈ ವಿಡಿಯೋ ಬ್ಲರ್ ಆಗಿದೆ, ಬಟ್ ಹಾಕಿ ಹಾಕ್ಬೋದು. ಆ ಪಿನ್ ಹಾಕಿದ ಮೇಲೆ ಇನ್ನೊಂದು ಕಾಲು ಏನಿದೆ ಅದು ಮುಂದೆ ತಂದು ಈ ಪಾದದ ಮಂಡಿಗೆ ಅದನ್ನು ಸೇರಿಸಿ ಪಿನ್ ಹಾಕಿ ಒಂದು. ಮತ್ತು ಆ ಮುಂದೆ ಏನು ಪ್ಲೀಟ್ಸ್ ಇರುತ್ತೋ ಅದನ್ನು ಕ್ಲೀನಾಗಿ ಅರೇಂಜ್ ಮಾಡ್ಕೊಳ್ಳಿ. ಕ್ಲೀನಾಗಿ ಅರೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಒಂದೊಂದು ಪ್ಲೀಟ್ಸ್ನು ಒಂದೊಂದು ಪ್ಲೀಟ್ಸ್ನು ಅರೇಂಜ್ ಮಾಡ್ಕೊಳ್ಳಿ. ಪಿನ್ ಏನು ಹಾಕೋಕ್ಕೆ ಹೋಗಬೇಡಿ, ಅದು ಫ್ಲವರ್ ಕವರ್ ಆಗುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಏನು ಪಲ್ಲು ಇದೆಯಲ್ಲ, ಪಲ್ಲು ತೊಗೊಂಬಂದು ಮುಂದೆ ಹಾಕಿ ಅದನ್ನು ಅರೇಂಜ್ ಮಾಡ್ಕೊಳ್ಳಿ. ಒಂದೊಂದು ಪ್ಲೀಟ್ಸ್ನು ಒಂದೊಂದು ಪ್ಲೀಟ್ಸ್ನು ಅರೇಂಜ್ ಮಾಡಿಕೊಂಡು ಕ್ಲೀನಾಗಿ ಕುಂಡ್ರಿಸ್ಕೊಳ್ಳಿ. ಅದನ್ನು ಕ್ಲೀನಾಗಿ ಕುಂಡ್ರಿಸ್ಕೊಂಡು ಡಾಬ್ ಹಾಕಿ ಅದಕ್ಕೆ ಇಲ್ಲಿ ಕೆಳಗಡೆ ಎಳ್ಕೊಂಡು ಡಾಬ್ ಹಾಕಿ ಯಾರನ್ನಾದ್ರೂ ಇಟ್ಕೊಳ್ಳಿ ಅಂತೇಳಿ, ಇಲ್ಲ ಹಿಂದೆ ಒಂದು ಪಿನ್ ಹಾಕೊಂಬಿಡಿ, ಈಸಿ ಆಗುತ್ತೆ ನಿಮಗೆ. ಇಲ್ಲ ಅದು ಜರುಗ್ತಾ, ನಂದು ಆ್ಯಕ್ಚುಲಿ ಜರುಗ್ತಾ ಇದೆ, ಏನಕ್ಕೆ ಅಂದರೆ ಅದಕ್ಕೆ ನಾನು ನೀರೇನು ಹಾಕಿಲ್ವಲ್ಲ, ನಾನು ನಿಮ್ಗೆ ತೋರಿಸ್ತಾ ಇರೋದು. ಬಟ್ ನೀವು ನೀರು ಹಾಕ್ತಿರಲ್ವ, ಆ ಥರ ಏನಾಗಲ್ಲ. ಲೈಟಾಗಿ ಡಾಬ್ ಹಾಕಿ, ಡಾಬ್ ಹಾಕೊಂಡಾದಮೇಲೆ ಜುವೆಲ್ಸ್ ಎಲ್ಲ ಇವಾಗಲೇ ಅರೇಂಜ್ ಮಾಡ್ಕೊಂಬಿಡಿ. ಏನಕ್ಕೆ ಅಂದರೆ ಮುಖವಾಡ ಹಾಕಾದ್ಮೇಲೆ ಜುವೆಲ್ಸ್ನ ಅರೇಂಜ್ ಮಾಡ್ಕೊಳ್ಳೋಕೆ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ.
ವೆಲ್ಸ್ ಎಲ್ಲ ಅರೇಂಜ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಬಿಂದಿಗೆಗೆ ನೀರು ತುಂಬಿ, ಇಲ್ಲಾಂದರೆ ಸೀರೆ ಮೇಲೆ ಬಿದ್ದುಬಿಟ್ರೆ ಸೀರೆ ಎಲ್ಲ ಮೆಸ್ಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಫಸ್ಟಿಂದ ನಾವೆಲ್ಲ ಮಾಡ್ಕೊಂಬರ್ಬೇಕಾಗುತ್ತೆ. ದೇವಿ ಮುಖವಾಡ ಬೇಕಾದರೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಬೆಳ್ಳಿ ಮುಖವಾಡಕ್ಕೂ ಇದೇ ಥರ ಪೇಂಟಿಂಗ್ ಮಾಡ್ಕೊಂಡು ಕೊಡ್ತಾರೆ, ಕಡಿಮೆ ಬೆಲೆಗೆ ಮಾಡ್ಕೊಂಡು ಕೊಡ್ತಾರೆ. ಮತ್ತು ಮುಖವಾಡ ತೊಗೋಬೇಕಾದ್ರೆ ನೋಡ್ಕೊಂಡು ತೊಗೊಳ್ಳಿ. ಮುಖವಾಡ ತೊಗೊಂಬಿಟ್ಟಿದ್ದೀನಿ ಅಂತ ಅಂದರೆ ಕೈ ಕಾಲು ಅದ್ರ ಸೈಜ್ ತಕ್ಕನಾಗಿ ತೊಗೊಳ್ಳಿ, ಇಲ್ಲಾಂದರೆ ಅದೇ ಸಣ್ಣ ಕಾಣಿಸುತ್ತೆ ಮುಖವಾಡ. ಇಲ್ಲ ಕೈ ಕಾಲು ಸಣ್ಣ ಕಾಣಿಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಒಂದೇ ಥರ ಎಲ್ಲ ಇರಬೇಕು. ಇದು ಒಂದು ಸ್ವಲ್ಪ ನೋಡ್ಕೊಂಡು ತೊಗೊಳ್ಳಿ. ಮತ್ತು ಇದನ್ನು ಹೂವು ಡೆಕೋರೇಷನ್ ಮಾಡಾದಮೇಲೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಹೂವು ಏನು ಡೆಕೋರೇಷನ್ ಮಾಡಿಲ್ಲ ನಾನು. ಈ ವಿಡಿಯೋದಲ್ಲಿ ಡೆಕೋರೇಷನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ ಅಂತ. ಇದೇ ಥರ ಉಡ್ಸಿರೋದು ಸೇಮ್ ಅಲ್ಲೂ ಸ್ಯಾರಿನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ನಿಮ್ಮನೇಲೂ ಉಡಿಸಿ ಸ್ಯಾರಿನ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.